ನಾವು ಚುನಾವಣೆಯನ್ನ ಬಹಿಷ್ಕಾರ, ಚುನಾವಣೆಯನ್ನ ಬಹಿಷ್ಕಾರ.
ಹೋರಾಟ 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 ಹೋರಾಟ.
ಗ್ರಾಮದಲ್ಲಿ ಶಾಶ್ವತವಾಗಿ ಕುಡಿಯ ನೀರು ಇಲ್ಲ. ಅದಕ್ಕಾಗಿ ನಾವು ರೈತರೆಲ್ಲ ಜಾನುವಾರುಗಳಿಗೂ ಕುಡಿಯ ನೀರುಗಳಿಗೂ ರೈತರಿಗೆ ಸಂಕಷ್ಟವಾಗಿದೆ, ತುಂಬ ತೊಂದರೆಯಾಗಿದೆ. ಸುಮಾರು ಐದು ಸಾವಿರ ಬೋರ್ಗಳು ಬಗ್ನಾಡ ಕಾಟನಾಯಕನಹಳ್ಳಿಯಲ್ಲಿ ಕೊರೆಸಿದರು ಅಂತರ್ಜಲ ಕುದು ಕುಸಿದು ಹೋಗಿದೆ. ಆದ್ದರಿಂದ ನಾವು ನೀರಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಸರಿ ಲೋಕಸಭಾ ಚುನಾವಣೆಗೆ ನಾವು ಯಾವುದೇ ಕಾರಣಕ್ಕೂ ಓಟ್ ಮತದಾನವನ್ನು ಬಹಿಷ್ಕರಿಸ್ತಾ ಇದ್ದೀವಿ, ಓಟನ್ನು ಹಾಕುವುದಿಲ್ಲ. ಆದ್ದರಿಂದ ಕೂಡಲೇ ಇದು ನಮಗೆ ಏನು ವಾಣಿವಿಲಾಸ ಸಾಗರದಿಂದ ಕೇವಲ ಒಂಬತ್ತು ಕಿಲೋಮೀಟರ್ ನೀರು ಇರ ಇರುತ್ತದೆ. ಆದ್ದರಿಂದ ನಮಗೆ ಜಲಾಶಯದಿಂದ ನೀರನ್ನು ಕುಡಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಸರ್ಕಾರ ಕೂಡಲೇ ಎಚ್ಚೆತ್ಕೋಬೇಕಂತಂದು ಹೇಳ್ತಿದ್ವಿ. ತುಂಬ ಕುಡಿಯೋ ನೀರಿಗೆ ದನ ಕರುಗಳಿಗೆ ಆಕಾರ ಆಗಿದೆ. ತೆಂಗಿನ ಬೆಳೆ ಮತ್ತು ಅಡಿಕೆ ಬೆಳೆಗಳು ಒಣಗಿ ಹೋಗಿದೆ. ದಯವಿಟ್ಟು ಇದಕ್ಕೆ ನಾವು ಬಹಳ ಲಾಸ್ ಆಗಿದೆ. ಸುಮಾರು ಕಾಟನಾಯಕನಹಳ್ಳಿ ಗ್ರಾಮದಲ್ಲೇ ಸುಮಾರು ಹದಿನೈದರಿಂದ ಇಪ್ಪತ್ತು ಕೋಟಿ ಖರ್ಚಾಗಿದೆ. ರೈತರು ಶ್ರಮಪಟ್ಟು ಸಾಲ ಸೂಲ ಮಾಡಿ ಬೆಳೆಗಳಿಗೆ ನೀರು ಮತ್ತು ಕುಡಿಯಲಿಕ್ಕೆ ನೀರನ್ನು ಉಪ ಕಷ್ಟಪಡುತ್ತಿದ್ದಾರೆ. ದಯವಿಟ್ಟು ಇದನ್ನು ಪರಿಗಣಿಸಿ ಇದನ್ನು. ಆದ್ದರಿಂದ ನಾವು ಕಾಟನಾಯಕನಹಳ್ಳಿ ಗ್ರಾಮಸ್ಥರು ಚುನಾವಣೆಗೆ ಮತವನ್ನು ಬಹಿಷ್ಕಾರ ಮಾಡ್ತಾ ಇದ್ದೇವೆ. ನಾವು ಈ ಸರಿ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ ಎಂದು ಈ ರೀತಿ ನಾವು ಸಾರ್ವಜನಿಕರೆಲ್ಲರೂ ಸೇರಿ, ಗ್ರಾಮಸ್ಥರೆಲ್ಲರೂ ಸೇರಿ, ಈ ಮುಖಂಡರೆಲ್ಲರೂ ಸೇರಿ ತೀರ್ಮಾನವನ್ನು ತೆಗೆದುಕೊಂಡಿರುತ್ತೇವೆ.
ಹೋರಾಟ ಹೋರಾಟ ಕುಡಿಯುವ ನೀರಿಗೆ ಹೋರಾಟ, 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 ಹೋರಾಟ.
ಹೋರಾಟ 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 ಹೋರಾಟ.
ಮತ್ತೆ ತೋಟಗಳೆಲ್ಲ ಒಣಗ್ತಾ ಇದಾವೆ. ವಾಣಿ ವಿಲಾಸ ಸಾಗರದಿಂದ ನಮ್ಗೆ ಶಾಶ್ವತವಾಗಿ ನೀರ್ ಬಿಡ್ಬೇಕು. ಕೆರೆ ಚಾನಲ್ ನಾಲ್ಕು ಕಿಲೋಮೀಟರ್ ಅಷ್ಟೇ ಇದೆ. ಅಷ್ಟಕ್ಕೆ ಇಲ್ಲಿಗೆ ನೀರ್ ತರಕ್ಕೆ ಆಗ್ತಾ ಇಲ್ಲ. ನೀರ್ ಇಲ್ದಲೆ ರೈತರು ತುಂಬಾ ಕಷ್ಟ ಪಡ್ತಾ ಇದಾರೆ. ಓದ ವಿದ್ಯಾಭ್ಯಾಸ ಮಾಡೋ ಮಕ್ಕಳು ತಂದೆ ತಾಯಿಗೆ ಕಷ್ಟ ಸುಖಕ್ಕೆ ಸ- ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡು ಇವತ್ತು ವ- ತುಂಬಾ ಕಷ್ಟದ ಪರಿಸ್ಥಿತಿನಾಗೆ ಸಿಗಾಕೊಂಡಿದ್ದಾರೆ. ದಯವಿಟ್ಟು ಈ ಟ್ಯಾ- ಇಷ್ಟೆಲ್ಲ ಟ್ಯಾಂಕರ್ ಬಂದು ಮನೆ ಮನೆಗೆ ಯಾವ ಒಡವೆ ಬೇಕು ಅಂದ್ರೆ ಇಲ್ಲ, ಮನೆಗೆ ಯಾವ ಎಲ್ಲ ಪರಿಸ್ಥಿತಿ ಹದಗೆಟ್ಟು ಇಷ್ಟೊಂದು ಟ್ಯಾಂಕರ್ನ ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿ ಎಲ್ಲ ಕಣ್ಣಿಗೆ ನೀರ್ ನಿದ್ದೆ ಕಟ್ಕೊಂಡು ತೋಟಕ್ಕೆಲ್ಲ ನೀರು ಹೊಡಿತಾ ಇದ್ದಾರೆ. ಶಾಶ್ವತವಾಗಿ
ಊರಾಗ ಊರಾಗ ಎಲ್ಲ ಬರ್ತಾ ಇದೀವಿ ಜನ ಎಲ್ಲ.
ಚುನಾವಣೆ ಬಹಿಷ್ಕಾರ, ನಾವು ಚುನಾವಣೆಯನ್ನ ಬಹಿಷ್ಕಾರ, ಚುನಾವಣೆಯನ್ನ ಬಹಿಷ್ಕಾರ.
ಏನು ಬೇಡ, ನೀರು.
ಬೇಕೇ ಬೇಕು, ಬೇಕೇ ಬೇಕು. ಈ ಸರಿ ನಾವು ಚುನಾವಣೆಗೆ ಲೋಕಸಭೆಗೆ ಓಟ್ ಹಾಕೋದಿಲ್ಲ. ಕುಡಿಯ ನೀರು ಕೊಡುವ.